ಅಲ್ಲ, ಆ ಕನ್ಕ್ಲೂಷನ್ ಅನ್ನೋದಿದೆಯಲ್ಲ ಯಾವುದೇ ಸಿನಿಮಾ, ಅದು ಅದು ಡೈಲಾಗ್ ಅನ್ನೋದ್ರ ಮೇಲೆ ನಿಂತ್ಕೊಂಡಿರುತ್ತಲ್ಲ, ಎಂಥ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಅಲ್ವಾ?
ಹೌದು ಮೇಡಮ್, ಒಂದು ಶೀಟ್ ಡೈಲಾಗ್ ಅದು ನಾನು ಬರೆಯೋದಕ್ಕೆ minimum two two to three days ಆಯಿತು.
ಹಾಂ ಹಾಂ
ನಾನು ಬರೆದಿರೋದು, ನಾನು ರೀಡಿಂಗ್ ಕೊಟ್ಟಿರೋದು ಯಾರಿಗೆ, ತರುಣ್ ಸಾರ್ಗೆ. ತರುಣ್ ಸಾರು ಅದರಲ್ಲಿ ಇನ್ನೊಂದು ವರ್ಷನೂ ಬರ್ಸಿದ್ರು. ಸೊ ನಾನು ಇದು ಫೈನಲ್ ಮಾಡಿದ್ರು. ಇದನ್ನು ಫೈನಲ್ ಮಾಡಿ ನಾನು ಅದನ್ನು ಬರ್ದು ನಾನೇ ಅಷ್ಟು ಸತಿ ರೀಡಿಂಗ್ ಕೊಟ್ಟು ನಾನು ತಿರ್ಗಾ ಹೇಳಬೇಕು ಅಂದ್ರೇ ಮಿನಿಮಮ್ ಒಂದು ಮೂರು ನಾಲ್ಕು ಸತಿ ಆದರೂ ನೋಡಬೇಕು, ಹೇಳಬೇಕು. ಬಟ್ ದರ್ಶನ್ ಸರ್ ನೀವು ನಂಬಲ್ಲ, ಸಿಂಗಲ್ ಟೇಕ್ ಈಗ ನೋಡಿ ಹಿಂಗೆ ಡೈಲಾಗ್ ಹೊಡೆದಿದ್ದಾರೆ.
ಹ್ಞೂ ಹಬ್ಬ ಹ್ಞೂ ಹೌದಾ?
ನಾನು ಖುಷಿಯಾಗ್ಬಿಟ್ಟು ಕ್ಯಾರವ್ಯಾನ್ಗೆ ಹೋಗಿ, ಏನು ಸರ್ ನಾನು ಹೋಗೋದು ಸ್ವಲ್ಪ ಲೇಟ್ ಆಗಿತ್ತು ಅವತ್ತು, ಏನು ಸರ್ ಸಿಂಗಲ್ ಟೇಕಲ್ಲಿ ಹೊಡೆದ್ಬಿಟ್ಟಿದ್ದೀರಾ ಅಂತ.
ಹಾಂ ಹಾಂ ಮುಗಿಸ್ಬಿಡ್ರಿ. ಹಾಂ
ನಾನು ಒಂದು ಸಣ್ಣ ಕಲಾವಿದ masti ಅಂದರು.
ಅಯ್ಯೋ ಅಯ್ಯಯ್ಯೋ.
ಅಂದರೆ ಕಾಟೇರ್ನ ಕಾಣಿಸ್ಕೋಬೇಕು, ಕಾಟೇರ್ನಾಗ ನಾನು ಇದು ಮಾಡಬೇಕು ಅನ್ನೋದು, ಅದಕ್ಕೊಂದು ಶ್ರಮ ಅವರು ಇದು ಮಾಡಿದ್ರು.
ಹಾಂ ಹ್ಞೂ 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 ಹಾಂ ನನಗೆ ಇನ್ನೊಂದು ಹೇಳ್ಬೇಕು ನೀವು ಇವತ್ತು. ಡಾಲಿ ಅವರು ಒಂದು ಡೈಲಾಗ್ ಹೊಡಿತಾರಲ್ಲ, ಇನ್ನು kannada ನಿಘಂಟಿನಲ್ಲಿ ಕ್ರೂರಿ ಅಂದ್ರೆ ಅದ್ರ ಮೀನಿಂಗ್ ಡಾಲಿ ಅಂತೇಳಿ, ಅದು ಯಾವ ನಿಘಂಟಲ್ಲಿದೆ ಹೇಳಿ?
ಅಂದರೆ
ನಾವು ಕಷ್ಟಪಟ್ಟು kannada ಓದ್ಕೊಂಡ್ಬಂದು ನಿಘಂಟೆಲ್ಲ ಹುಡುಕಿದ್ರು ಸಿಕ್ತಿಲ್ಲ.
ಈಗ ಒಬ್ಬ ರೌಡಿ ಆ ವಿಚಾರನ, ಅಂದ್ರೆ ನಟೋರಿಯಸ್ ರೌಡಿ ಡಾಲಿ ಅನ್ನೋನು ಒಂದಷ್ಟು ಸ್ಟೇಷನ್ಗಳಿಗೆ ಬೇಕಾಗಿರೋನು, ಅವನ ಮೇಲೆ ಒಂದಷ್ಟು ಕೇಸುಗಳಿದೆ.
ಹೌದೌದು ಹ
ಅವ್ರು ಇನ್ನೇನು ಹೇಳ್ತಾರೆ, ನಿಘಂಟು ಬೇಕಾದ್ರೂ ಹೇಳ್ತಾರೆ, ಇನ್ನೊಂದು ಬೇಕಾದ್ರೂ ಹೇಳ್ತಾರೆ. ಬಟ್ ಕ್ರೂರಿ ಅನ್ನೋ ಪದಕ್ಕೆ ಅರ್ಥ ಡಾಲಿ ಅಂತ ಹೇಳೋದು.
ಹೌದೌದು, ಸೂಪರ್. ಹೌದೌದು, ವೆರಿ ನೈಸ್. ಇನ್ನೊಂದು ಅದೇನು, ಊರಿದು ಒಳ್ಳೇದಾಗುತ್ತೆ ಅಂದ್ರೆ ಹುಲಿ, ಇಲ್ಲ ಅಂದ್ರೆ ಬಲಿಯಾಗೋಕ್ಕೂ ರೆಡಿ ಅಂತ.
ಹ್ಮ್ ಹಾ ಅದು ಅಂದ್ರೆ ನಾನು ಈ ಊರು ಹೌದು ಹೌದು
ಅದೊಂದು ಜೀವನ ಅಂದ್ರೂ ನಾವು ಹಂಗೆ ತಗೋಬೇಕಲ್ಲ, ಅದನ್ನ ಮಾಡು ಇಲ್ಲವೇ ಮಡಿ ಅನ್ನೋದನ್ನ ನೀವು ಹಿಂಗೆ ತಗೋತೀರಿ.
ತನ್ನನ್ನ ಎಲ್ಲರೂ ನಾಯಕ ಅಂತ ಬಿಂಬಿಸ್ಬಿಟ್ಟಾಗ, ಇಲ್ಲ ಆ ಪರಿಸ್ಥಿತಿಗೆ ನಾಯಕ ಹೋಗಿ ನಿಂತಾಗ, ನಾನು ಊರಿಗೆ ಒಳ್ಳೇದಾಗತ್ತೆ ಅಂದರೆ ನಾನು ಹುಲಿಯಾಗಕ್ಕೂ ರೆಡಿ, ಬಲಿಯಾಗಕ್ಕೂ ರೆಡಿ ಅಂತ.
ಕುರುಡಿ. ಹ್ಮ್
ಅಂದರೆ ಕ ಒಲೆಮಾರಿ ತರ್ತೀಯ ಅಂದರೆ ಅದ್ರದ್ದು ಹರಡಲ್ಲೇ ಅದು, ನಿನ್ನನ್ನು ತರಕ್ಕೆ ಈಚೆ ಬಿಡಲ್ಲ, ಕತ್ತರಿಸ್ಬಿಡ್ತಾರೆ ಅಂದಾಗ ನಾನು ಅವ್ರನ್ನೆಲ್ಲರನ್ನೂ ತಿನ್ನೋ ಹುಲಿಯಾದರೂ ಆಗ್ತೀನಿ, ಇಲ್ಲ ಅವ್ರ ಅವ್ರ ಕೈಯಲ್ಲಿದ್ದ ಬಲಿ ಆಗ್ತೀನಿ ಅಂತ.
ಹ್ಮ್ ಹ್ಮ್ ನಾನೇ ಬೇಕಾದ್ರೂ ಬಲಿ ಆಗ್ತೀನಿ. ಹಾ, ಈ ಒಂದು ಇಷ್ಟು ತುಂಬಾ ಚೆನ್ನಾಗಿ ಕಟ್ಕೊಟ್ರಿ ಕಾರ್ಯಕ್ರಮನ. The responsibility of cinema industry ಅಂತ ನೋಡ್ಬೇಕಾದ್ರೆ ಕೆಲವೊಬ್ರು ಡೈಲಾಗ್ ರೈಟರ್ಸ್ ಏನ್ ಮಾಡ್ತಾರೆ ಅಂದ್ರೆ, ಇನ್ನೊಂದು ಯಾವುದೋ ಹೀರೋಗೆ ಅಥವಾ ಇನ್ನೊಂದು ಯಾವುದೋ ಸಿನಿಮಾ ಟಾಂಟ್ ಕೊಡೋಕೆ ಇಲ್ಲಿ ಡೈಲಾಗ್ಗಳನ್ನ ಬರೀತಾರೆ. ಅದು ಎಷ್ಟು ಸರಿಯಲ್ಲ ಅಂತ.
ಯಾವಾಗಲೂ ಇಂಟೆನ್ಷನ್ ಅದಾಗಿರಬಾರ್ದು. ಅದು ಕಾಕತಾಳೀಯವಾಗಿ ಬಂದರೆ ಅದಕ್ಕೊಂದು ಫೈನ್, ಏ ಆ ಪಾತ್ರ ಹಂಗೆ ಹೇಳ್ತು ಅಂತ.
ಫೈನ್. ಹ್ಮ್ ಕೇಳುತ್ತೆ, ಕೊಟ್ಟಿದ್ದಾರೆ.
ಈಗ ಟಗರೂಲಿ
ಹ್ಮ್
ಇವತ್ತು ಗುರುಪ್ರಸಾದ್ ಸರ್ ಇಲ್ಲ, ಬಟ್ ಡಾಲಿ ಪಾತ್ರ ಹೇಳುತ್ತೆ, ನನಗೊಬ್ಬ ಗುರು ಅವನೇ, ಗಾಂಡು ಗುರು, ಹವಾ ಬೆಳೆಸ್ಕೊಳ್ಳೋ ಅಂದರೆ ಗಡ್ಡ ಬೆಳೆಸ್ಕೊಂಡವನೇ ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಅದು ಇಂಟೆನ್ಷನೇ ಅಲ್ಲ.
ಹ್ಮ್ ಹ್ಮ್ ಪಾಯಿಂಟ್.
ಟಗರೂಲಿ ಅಂಕಲ್ ಕ್ಯಾರೆಕ್ಟ್ರು ಗಡ್ಡ ಬಿಟ್ಕೊಂಡಿರುತ್ತೆ, ಇವ್ರು ಅದನ್ನು ಹೇಳೋದು.
ಹ್ಮ್ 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 ಹ್ಮ್
ಬಟ್ ತುಂಬ ಕಡೆ ಅದು ಡಾಲಿ ಅವ್ರಿಗೆ, ಅಂದರೆ ಡಾಲಿ ಅವ್ರಿಗೆ ಸಹ ಗುರುಪ್ರಸಾದ್ ಅವ್ರು ಆಗಿರೋದ್ರಿಂದ ಅದನ್ನು ತಾಳೆ ಮಾಡಿಬಿಟ್ರು.
ಹ್ಮ್ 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 ಖಂಡಿತವಾಗಿ.
ಹಂಗೆ ಹಂಗಾದರೆ ಓಕೆ, ಅದು ಹಂಗೆ ಸಿಂಕ್ ಆದರೆ ಓಕೆ.
ಹಾ ಹಾ
ಬಟ್ ಇಂಟೆನ್ಷನಲ್ಲಿ ಬರೀಬಾರ್ದು, ಇನ್ನೊಬ್ರಿಗೆ ಟಾಂಟ್ ಕೊಡೋ ಥರದ್ದು.
ಹಾ ಹೌದು.
ಯಾಕೆಂದರೆ
ಏನ್ ಏನ್ ಸಾಧಿಸ್ತೀವಿ ಅದರಿಂದ?
ಮತ್ತು ಈ ನಮ್ಮ ಇಂಡಸ್ಟ್ರಿ ನಾಯಕರು ನಮಗೆ ಹೀರೋಗಳು.
ಹೌದು ಅಲ್ವೇ? ಹಾ
ನಾವು ಅವರವರಲ್ಲಿ ಏನೇ ಸಣ್ಣ ಪುಟ್ಟ ಮನೆ ಅಂದ್ರೇ ಇರುತ್ತೆ, ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಇವ್ರು ಈಚೆ ದೊಡ್ಡದಾಗಿ ಮಾಡಿಕೊಂಡು ಅದು ಬೇಕಿಲ್ಲ.
ಹಾ ಹಾ ಹಾ
ನಾವು ಕಾಂಪಿಟೇಷನ್ ಮಾಡಬೇಕಾಗಿರೋದು ಪರಭಾಷೆ ನಾಯಕರುಗಳ ಜೊತೆ, ಅವ್ರುಗಳು ನಮ್ಮ
ಹಾ ಅಲ್ಲ, ಮತ್ ನಾವು ನಮ್ ಜೊತೆ ಕಾಂಪೀಟ್ ಮಾಡ್ಬೇಕು ಈ ಸಿನಿಮಾದಲ್ಲಿ.
ಅಲ್ಲ, ಎಲ್ಲಾನು ಆರೋಗ್ಯಕರವಾಗಿರಲಿ.
ಹಾ ಅಲ್ವಾ? ಹಾ ಹ್ಮ್
ಹಾಂ, ಯಾಕಂದರೆ ಇವತ್ತು ಥಿಯೇಟ್ರ್ ಸಮಸ್ಯೆ ಅಂತ ಬಂದಾಗ ನಮ್ಮ ನಾಯಕರಿಗೆ ನಾವು ಮುಂದೆ ಬಿಡ್ತೀವಿ, ಅದು ಆಗಬೇಕು.
ಹಾ ವೆರಿ ನೈಸ್. ಹೌದು. ಹ್ಮ್ ಹ್ಮ್
ಈಗ ಇನ್ನೂ ಪ ಅವ್ರು ಬಂದಾಗ ಅವ್ರುಗಳು ಅಲ್ಲಿ ನೋಡ್ಕೊಂಡು ಏನಪ್ಪ ಹಿಂಗೆ ಕಚ್ಚಾಡ್ತಾರೆ ಅನ್ನೋ ಥರದ್ದು ಆಗಬಾರ್ದು.
Correct, very nice.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.